ಆಸ್ತಿಗಾಗಿ ಅಣ್ಣ ತಮ್ಮಂದಿರು ಜಗಳವಾಡಿ ಕೊಲೆ ಮಾಡುತ್ತಾರೆ. ಅಂಥದ್ರಲ್ಲಿ ನನ್ನ ಆಸ್ತಿ ಕೋಮಿನ ಹೆಸರು ಮೇಲಿತ್ತು. ಅದಕ್ಕೆ ಅವಳನ್ನ ಕೊಲೆ ಮಾಡಿ ಈ ಆಸ್ತಿಗೆಲ್ಲ ನಾನೇ ಸರ್ವಾಧಿಕಾರಿಯಾಗಿ ಮೆರೆಯುತ್ತಿದ್ದೇನೆ. ನೀರಿನಲ್ಲಿ ಈಜಾಡುವ ಮೀನಿನ ಹೆಜ್ಜೆ ಎನಿಸುವ ಈ ದೇಸಾಯಿ ತಿಳಿಯಿತು ಆ ಕಾಳಿಂಗನ ಕುತಂತ್ರದ ಕಾಲಜ್ಞಾನ. ಲೇ ಮಗನ ಕಾಳಿಂಗ, ಎಲ್ಲ ಪಾತ್ರಗಳು ನಿನ್ನ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಿದ್ದಾರೆಂದು ತಿಳಿದುಕೊಂಡು ಎಲ್ಲ ಮಗನ, ಇನ್ನು ಮೇಲೆ ಶುರುವಾಯಿತು ನಿನ್ನ ಬಾಳಲ್ಲಿ ವಿಧಿಯಾಟ. ನಿನ್ನ ದರ್ಪಕ್ಕೆ ಅಂತ ಹೊರದಿದ್ರೆ ನಾನು ವಿಷಕಂಠ ದೇಸಾಯಿನೇ ಅಲ್ಲ.
ಲೇ ದೇಸಾಯಿ, ನನ್ನ ತಮ್ಮ ಬೀರ ಬರೋದ್ರೊಳಗೆ ಇಲ್ಲಿಂದ ಜಾಗ ಖಾಲಿ ಮಾಡು. ಇಲ್ಲ ಅಂದ್ರೆ ನನ್ನ ತಮ್ಮ ಬೀರ ಬಂದರೆ ನಿಮ್ಮಿಬ್ಬರನ್ನು ಸುಮ್ಮನೆ ಬಿಡುವುದಿಲ್ಲ.
ಲೇ ಕಣ್ಣು ಕಾಣದ ಕುರುಡು ನನ್ನ ಮಗನೇ, ಮೊದಲು ನಿನ್ನ ಅಂತ ನೋಡಿಕೋ.
ದೇಸಾಯಿ ಅವರೇ, ನನ್ನ ಗಂಡನಿಗೆ ಏನು ಮಾಡಬೇಡಿ, ಬಿಟ್ಟು ಬಿಡಿ ಅವರನ್ನ.
ಲೇ ಬಂಡ ಹೆಣ್ಣೆ, ನನ್ನ ಕಪಿ ಮುಷ್ಟಿಯಲ್ಲಿದ್ರು ಇಷ್ಟೊಂದು ಹಾರಾಡುವೆಯ ಬಂಡ ಹೆಣ್ಣೆ, ಮೊದಲು ನಿನ್ನನ್ನೇ ಮುಗಿಸುತ್ತೇನೆ.
ಬೇಡ, ನನಗೇನು ಮಾಡಬೇಡ, ಸುಮ್ಮನೆ ಹಿಂದಕ್ಕೆ ಸರಿ. ನೋಡು, ಒಂದು ಹೆಣ್ಣಿನ ಮೇಲೆ ಇಷ್ಟೊಂದು ದೌರ್ಜನ್ಯ ಮಾಡುವನು ನೀನು ನಿಜವಾದ ನೀನು ಗಂಡಸೆ ಆಗಿದ್ರೆ ನನ್ನ ಮಗುವನ್ನು ಬಿಟ್ಟು, ನನ್ನ ಗಂಡನನ್ನು ಬಿಟ್ಟು, ನನ್ನ ಮೈದನಿಗೆ ಎದೆಗೊಟ್ಟು ಮಾತಾಡಿ ಆ ನಿನ್ನ ಪೌರುಷವನ್ನು ಅವನ ಮುಂದೆ ತೋರಿಸ್ಕೋ. ಆದ್ರೆ ಒಂದು ಹೆಣ್ಣಿನ ಮೇಲೆ ನಿನ್ನ ದೌರ್ಜನ್ಯ ತೋರಿಸಲು ಬಂದಿದೆಯಲ್ಲ, ನಾಚಿಕೆ ಆಗೋದಿಲ್ಲವೇ ನಿನಗೆ?
ಲೇ ಹುಚ್ಚೇನೆ, ನನಗೆ ಮಾತನಾಡುವೆಯಾ ಎಂದು ನಿನ್ನ ಮುಗಿಸೇ ಬಿಡ್ತೀನಿ.
ಲೇ ವಿಷಕಂಠ ದೇಸಾಯಿ, ಸುಮ್ಮನೆ ಅವರನ್ನ ಬಿಟ್ಟು ಬಿಡು. ನನ್ನ ತಂದೆ ತಾಯಿಯನ್ನು ಕೊಂದು ನಮ್ಮ ಸರ್ವ ಆಸ್ತಿಯನ್ನೆಲ್ಲ ನಿನ್ನ ಹೆಸರಿಗೆ ಬರೆಸಿಕೊಂಡು ನೀನೇ ಅಧಿಪತಿಯನ್ನು ಈ ಹಳ್ಳಿಯಲ್ಲಿ ಮೆರೆತಿರುವಾಗ ಅಷ್ಟು ಸಾಲದು ಅಂತ ಮತ್ತು ನಮ್ಮ ಸಂಸಾರವನ್ನು ನುಚ್ಚು ನೂರು ಮಾಡಿ ಅಣ್ಣ ತಮ್ಮರನ್ನ ಬೇರೆ ಬೇರೆ ಮಾಡಿದ ನಿನ್ನ ವ್ಯವಸಾಯ ದರ್ಪಕ್ಕೆ ಇಂದು ಅಂತ್ಯ ಹಾಡದಿದ್ದರೆ ನನ್ನ ಹೆಸರು ದೇಸಾಯಿ ದರ್ಪಕ್ಕೆ ಅಂತ್ಯ ಹಾಡಿದ ಬೀರನ ತಮ್ಮ ರಾಮನ ತಮ್ಮ ಬೀರನೇ ಅಲ್ಲ. ನೆನೆಸಿಕೋ ಮಗನೇ ನಿನ್ನ ಮನೆ ದೇವರನ್ನ. ಈ ದೇಸಾಯ ದರ್ಪಕ್ಕೆ ಅಂತ್ಯ ಹಾಡಿದ ರಾಮನ ತಮ್ಮ ಬೀರ.